Hello friends, welcome to my channel. ಈಗ ನೋಡ್ತಿರ್ಬೋದು ನೀವು, ಇಷ್ಟು ಸಾಫ್ಟ್ ಆಗಿರೋ ಒಂದು ಸಬ್ಬಕ್ಕಿ ಇಡ್ಲಿನ ಸುಲಭವಾಗಿ ಮನೆಯಲ್ಲೇ ನಾವು ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬ ಮೃದುವಾಗಿರ್ತಾವೆ ಇವು, ನೋಡ್ತಿರ್ಬೋದು ನೀವು, ಇಲ್ಲಿ ನೋಡಿದರೆ ಗೊತ್ತಾಗ್ತದೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರ್ತದೆ. ಬನ್ನಿ ಇದನ್ನ ಕ್ವಿಕ್ಕಾಗಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಂತ. ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಓಕೆ, ಫಸ್ಟಿಗೆ ನೋಡಿರಿ, ನಾ ಇಲ್ಲಿ ಎರಡು ಕಪ್ಪಷ್ಟು ಸಬ್ಬಕ್ಕಿನ ಒಂದು ತಾಸಷ್ಟು ನೀರಲ್ಲಿ ನೆನೆಸಿ ನೀರೆಲ್ಲ ಬಸದ್ಬಿಟ್ಟು ಇಟ್ಕೊಂಡೀನಿ. ಈಗ ಇದನ್ನ ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಕರೆಕ್ಟಾಗಿ ಮೆಜರ್ಮೆಂಟ್ ಹಾಕ್ಬೇಕು ನೀವು, ಅಂದರೆ ಇಡ್ಲಿ ಕರೆಕ್ಟಾಗಿ ಬರ್ತಾವು. ನೋಡಿರಿ, ಈ ಕಪ್ಪಿಂದ ನೀವು ಒಣವೇನು ಸಬ್ಬಕ್ಕಿ ಇರ್ತಾವಲ್ಲ, ಲೈನನ್ ಸಬ್ಬಕ್ಕಿ ಅಂತೇಳಿ ಸಿಗ್ತಾವೆ ಇವು, ಸಣ್ಣ ಕಾಳು ಇರ್ತಾವೆ ನೋಡಿರಿ, ಜೋಳದ ಕಾಳಷ್ಟು ಸಬ್ಬಕ್ಕಿ ಅಂಥವು. ಒಣವು ನೆನೆಸಿ ಹಾಕ್ಬೇಕಾದ್ರೆ ನೀವು ಒಂದೂವರೆ ಕಪ್ ಹಾಕಿಬಿಡ್ರಿ. ನೆನೆದ ಮೇಲೆ ಅವು ಎರಡು ಕಪ್ ಆಗ್ತಾವು. ಸೊ ಈಗ ನೆನೆದ ಮೇಲೆ ನೋಡಿರಿ, ನಾನು ಎರಡು ಕಪ್ಪಷ್ಟು ಈಗ ನೆನೆದು ಒಂದು ತಾಸಷ್ಟು ನೆನೆಸಿ ಅವು ನೀರೆಲ್ಲ ಬಸದು ಈಗ ಅವು ನೆನೆಸಿರೋ ಸಬ್ಬಕ್ಕಿನ ಹಾಕ್ಕೊಂಡೀನಿ ಎರಡು ಕಪ್ಪಷ್ಟು. ಓಕೆ, ಈಗ ಅದೇ ಕಪ್ಪಿಂದ ಎರಡು ಕಪ್ಪಷ್ಟು ಮೀಡಿಯಮ್ ರವೆ ಹಾಕ್ಕೊಳಕತ್ತೀನಿ. ಅಂದರೆ ಬಾಂಬೆ ರವೆ ಅಂತೇಳಿ ಸಿಗ್ತದಲ್ಲ, ಆ ರವೆ ಹಾಕ್ಕೊಳಕತ್ತೀನಿ ನೋಡಿರಿ. ಇದನ್ನ ಸ್ವಲ್ಪ ಒಂದು ಐದು ನಿಮಿಷ ಹುರ್ಕೋಬೇಕ್ರಿ. ಅದು ಹುರ್ಕೋಬೇಕಾದ್ರೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡು ಹುರ್ಕೊಂಡಿನಷ್ಟೇ, ಫ್ಲೇವರಿಗೆ ಚೆನ್ನಾಗಿರುತ್ತೆ ಅಂತೇಳಿ. ಈಗ ಅದೇ ಕಪ್ಪಿಂದ ಎರಡು ಕಪ್ಪು ಮೊಸರು ಹಾಕ್ಕೊಳಕತ್ತೀನಿ ರೀ. ಎಲ್ಲನೂ ಮೆಜರ್ಮೆಂಟ್ ಕರೆಕ್ಟಾಗಿರ್ಬೇಕು, ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಿರಿ, ಅಂದ್ರೆ ಕರೆಕ್ಟಾಗಿ ಇಡ್ಲಿ ಬರ್ತಾವೆ. ಈಗ ಒಂದು ಒಂದು ಟೀ ಸ್ಪೂನಷ್ಟು ಜೀರಿಗೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊರಿ ಇದನ್ನ. ನೀವೇನಾದರೂ ನಮ್ಮ ಚಾನಲ್ನ ನೋಡ್ ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಅಂದ್ರೆ ನಿಮ್ಗೆ ಮೆಜರ್ಮೆಂಟು ಎಲ್ಲ ಕರೆಕ್ಟಾಗಿ ಗೊತ್ತಾಯ್ತಂದ್ರೆ ಇಡ್ಲಿ ಕರೆಕ್ಟಾಗಿ ಬರ್ತಾವೆ. ಓಕೆ, ಈಗ ನೋಡಿರಿ, ಇದನ್ನ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಫಸ್ಟಿಗೆ. ಹಂಗನ ಅದೇನು ನೀವು ಕಪ್ ಹಾಕಿರ್ತೀರಲ್ಲ ಅದು ಸೇಮ್ ಅಳತೆ ಇರ್ಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಇಡ್ಲಿ ಚೆನ್ನಾಗಿ ಬರೋದಿಲ್ಲ. ಮೆಜರ್ಮೆಂಟ್ ಕರೆಕ್ಟ್ ಹಾಕ್ಬೇಕು ಇದಕ್ಕೆ. ಈಗೆಲ್ಲ ಟ್ರೆಂಡ್ ಆಗ್ಬಿಟ್ಟೈತ್ರಿ ಇದು, ಎಲ್ಲ ಕಡೆ ರೆಸ್ಟೋರೆಂಟು ಹೋಟೆಲ್ಗಳಿಗೆಲ್ಲ ಫುಲ್ ಫೇಮಸ್ ಆಗ್ಬಿಟ್ಟೈತಿ. ಅದನ್ನ ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಒಂದು ನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಒಳಗೆ ಮನ್ಯಾಗ ಎಲ್ಲ ಎಲ್ಲರೂ ತಿನ್ಬೋದು. ಈಗ ನೋಡಿರಿ, ಅದೇ ಕಪ್ಪಿಂದ ನಾನು ಸ್ವಲ್ಪ ನೀರು ಹಾಕ್ಕೊಂಡಿನಿ, ಮೊಸ್ರು ಹಾಕ್ಕೊಂಡಿದ್ನಲ್ಲ ಅದ್ರೊಳಗೆ ಇನ್ನೂ ಮೊಸರಿತ್ತು, ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡಿನಿ. ಸೇಮ್ ಈಗೇನು ನೀವು ಹಾಕ್ಕೊಂಡಿರಲ್ಲ ಅದೇ ಕಪ್ಪಿಂದ ಎರಡು ಕಪ್ ಮೊಸರು, ಎರಡು ಕಪ್ಪು ಬಾಂಬೆ ರವೆ, ಎರಡು ಕಪ್ಪು ಸಬ್ಬಕ್ಕಿ ಇಷ್ಟನ್ನು ಹಾಕ್ಕೊಂಡಿನಿ. ಈಗ ಅದೇ ಕಪ್ಪಿಂದ ಎರಡು ಕಪ್ಪಷ್ಟು ನೀರು ಹಾಕ್ಕೊಳಕತ್ತೀನಿ. ಓಕೆ, ಆವಾಗಲೇ ಅರ್ಧ ಕಪ್ ಹಾಕಿದೆ, ನೋಡ್ತಿರ್ಬೋದು ನೋಡಿರಿ ನೀವು. ಈಗ ಒಂದು ಕಪ್ಪಷ್ಟು ಹಾಕ್ಕೊಂಡಿನಿ.
ಇನ್ನೊಂದು ಸ್ವಲ್ಪ ಆಮೇಲೆ ಕಲಸ್ಬಿಟ್ಟು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚಲೋತ್ನಾಗೆ ಕಲಸ್ಕೋರಿ. ಹಿಟ್ಟು ಎಲ್ಲಿ ಗಂಟು ಗಂಟು ಹಿಂಗಿರಬಾರ್ದು, ಎಲ್ಲನೂ ಹದವಾಗಿ ಮಿಕ್ಸ್ ಆಗ್ಬೇಕು, ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಓಕೆ, ನೋಡ್ತಿರ್ಬೋದು ನೀವು ಎಷ್ಟು ಹದವಾಗಿ ಬರತೈತಿ ಹಿಟ್ಟು ಅಂತೇಳಿ. ಇದೇನೋ ನೆನೆಸೋ ಅವಶ್ಯಕತೆ ಅತಿ ಏನೂ ಇಲ್ಲ, ಒಂದು ಎರಡು ನಿಮಿಷ ಬಿಟ್ಟರೆ ಸಾಕಷ್ಟೇ. ಇನ್ಸ್ಟೆಂಟಾಗಿ ನೀವು ಇಡ್ಲಿನ ಮಾಡ್ಕೋಬೋದು. ಓಕೆ, ಈಗ ನೋಡಿರಿ ಫೈನಲಾಗಿ ಇದು ಮಿಕ್ಸ್ ಮಾಡೋದು ಆಗೈತಿ. ಮೆಜರ್ಮೆಂಟ್ ಮಾತ್ರ ಕರೆಕ್ಟಾಗಿ ಹಾಕ್ರಿ, ಅಂದ್ರೆ ಇಡ್ಲಿ ಕರೆಕ್ಟಾಗಿ ಬರ್ತಾವು. ನೀವು ಇದಕ್ಕೆ ಬೇಕಂದ್ರೆ ಒಂಚೂರು ಅಡುಗೆ ಸೋಡಾ ಕೂಡ ಹಾಕ್ಕೋಬೋದು. ನಾ ಏನೂ ಹಾಕಿಲ್ಲ, ಹಾಗೆ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ. ರವಾನ ಹುರಿದು ಹಾಕೋಬೋದು, ಹಾಗೇನೂ ಹಾಕ್ಕೋಬೋದು, ಆಪ್ಷನಲ್. ಇದಕ್ಕೆ ಒಂದು ಸೂಪರ್ ಆಗಿರೋ ಚಟ್ನಿ ಮಾಡಿ ತೋರಿಸ್ತೀನಂತ ಬರ್ರಿ. ಅದಕ್ಕೆ ಏನೇನಂತ ನೋಡೋಣ. ಫಸ್ಟಿಗೆ ಇಲ್ಲಿ ಹಸಿಕಾಯಿ ಹಾಕ್ಕೊಂಡೀನಿ ರೀ ನಾನು, ಒಂದು ಅರ್ಧ ಹೋಳ್ಗೆ ಅಷ್ಟು ಹಸಿಕಾಯಿ ಹಾಕ್ಕೊಂಡೀನಿ. ಇದಕ್ಕೆ ಖಾರ ನೋಡಿಬಿಟ್ಟು ನೀವು ಒಂದು ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ, ಒಂದು ಐದರಿಂದ ಆರು ಸಣ್ಣ ಅದಾವೆ ಇವು, ಖಾರ ಕಡಿಮೆ ಅದಾವು, ಒಂದು ಸ್ವಲ್ಪ ಹಾಕ್ಕೊಂಡೀನಿ. ಆಮೇಲೆ ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ ಹೆಸಳು ಮತ್ತು ಅರ್ಧ ಇಂಚಷ್ಟು ಹಸಿ ಶುಂಠಿ, ಇದನ್ನ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಬಿಟ್ಟು ಎಷ್ಟು ಬೇಕಷ್ಟು ಹಾಕೋರಿ. ಅದಾದಮೇಲೆ ಹುರ್ಗಡ್ಲೆ ಅಂದರೆ ಪುಟಾಣಿ ಅಂತಿರ್ತಾವಲ್ಲ, ಪುಟಾಣಿ ಹಾಕೋರಿ. ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಮತ್ತು ಸ್ವಲ್ಪ ಉಪ್ಪು, ಆವಾಗಲೇ ಹಾಕಿರಲಿಲ್ಲ ನಾನು, ಉಪ್ಪು ಹೇಳಾಕತ್ತೀನಿ. ಇದನ್ನ ಹಾಕ್ಕೊಂಬಿಟ್ಟು ಮಿಕ್ಸಿ ಮಾಡ್ಕೊಂಡ್ರೆ ಚಟ್ನಿ ರೆಡಿ ನೋಡಿರಿ. ಅದಕ್ಕೊಂದು ಒಗ್ಗರಣೆ ಕೊಟ್ಕೊಂಬಿಡ್ರಿ, ಜೀರಿಗೆ ಸಾಸಿವೆ ಹಾಕಿ. ಈಗ ಇಡ್ಲಿನ ಹೇಗೆ ಮಾಡೋದಂತೇಳಿ ತೋರಿಸ್ತೀನಿ. ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆ ಸವರ್ಕೋರಿ, ಅವೇನು ತಳ ಹಿಡಿಯಂಗಿಲ್ಲ, ಸುಮ್ಮನೆ ಪ್ಲೇಟೆಲ್ಲ ಹತ್ಕೋಬಾರ್ದು ಅಂತೇಳಿ ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಚ್ಕೋಬೋದು ನೀವು, ಹಚ್ಕೋರಿ. ಆಮೇಲೆ ಸ್ವಲ್ಪ ಸ್ವಲ್ಪ ಇದ್ರ ಫುಲ್ ಏನು ಇರ್ತೈತಲ್ಲ ಒಂದೊಂದು ಸ್ಪೂನಷ್ಟು ಇಡ್ಲಿ ತಟ್ಟೆಗೆ ಅದನ್ನ ಕಲ ಮಿಕ್ಸರ್ ಏನು ಕಲಸಿಟ್ಕೊಂಡಿರ್ತೀವಲ್ಲ ಹಿಟ್ಟು, ಅದನ್ನ ಹಾಕೋರಿ. ನೋಡಿರಿ ಈ ಈ ಟೈಪ್ ಹದ ಇರ್ಬೇಕು ರೀ ಹಿಟ್ಟು, ಪೂರ್ತಿ ಅಳಕ್ಕೂ ಆಗಬಾರ್ದು ಗಟ್ಟಿನೂ ಆಗಬಾರ್ದು, ಅಂದರೆ ಇಡ್ಲಿ ಕರೆಕ್ಟಾಗಿ ಬರ್ತಾವೆ ರೀ. ಓಕೆ ನೋಡಿರಿ, ಇದೇ ಟೈಪನ್ನು ನಾಲ್ಕು ತಟ್ಟೆಗೆ ಹಾಕೊಂಬಿಡ್ರಿ. ನೀವೇನಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಓಕೆ, ನಾನು ಇದೇ ಟೈಪನ್ನು ನಿಮ್ಗೆ ಇನ್ನೊಂದು ತಟ್ಟೆ ಇಟ್ಕೊಂಡು ಹಾಕ್ಕೊಳಕತ್ತೀನಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಯಾಕಂದ್ರೆ ನಾನು ಯಾವುದೇ ವಿಡಿಯೋ ಹಾಕಿದರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ, ಆಮೇಲೆ ನೀವೇ ಫಸ್ಟಿಗೆ ವಿಡಿಯೋ ನೋಡ್ಬೋದು. ಓಕೆ, ಸೇಮ್ ನೋಡಿರಿ ಅದೇ ಟೈಪ ಇನ್ನೊಂದು ತಟ್ಟೆ ಹಾಕ್ಕೊಂಬಿಟ್ಟು ನಾನು ಈಗ ಇಡ್ಲಿ ಕುಕ್ಕರ್ ಒಳಗೆ ಅದನ್ನೆಲ್ಲ ಇಟ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿದ್ರೆ ಸಾಕ್ರಿ. ಈಗ ನೋಡಿರಿ ಹದಿನೈದು ನಿಮಿಷ ಆಗೈತಿ, ತೆಗ್ದಿನ ಹೊರಗೆ. ನೋಡ್ತಿದ್ರಲ್ಲ ಎಷ್ಟು ಸುಲಭವಾಗಿ ತಕ್ಕೋಬೋದು ಇಡ್ಲಿ ಅಂತೇಳಿ, ಒಂಚೂರು ಅಂಟ್ಕೊಂಡಿಲ್ಲ, ಇಷ್ಟು ಸಾಫ್ಟಾಗಿ ಬರ್ತಾವ್ರಿ ಇವು, ಬಾಯಾಗಿಟ್ರೆ ಸ್ಪಾಂಜ್ ತಿಂದಂಗೆ ಆಗ್ತಿರ್ತದೆ. ನೀವು ಖಂಡಿತ ಮನ್ಯಾಗ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಆಮೇಲೆ ನೀವೇ ಹೇಳ್ತೀರಿ ಹೆಂಗೆ ಬಂತಂತೇಳಿ ನನಗೆ. ನೋಡ್ತಿರ್ಬೋದು ನೀವು ಎಷ್ಟು ಸಾಫ್ಟಾಗಿ ಆಮೇಲೆ ಎಷ್ಟು ಚೆನ್ನಾಗಿ ಬರಾಕತ್ತಾವ ಅಂತೇಳಿ. ಆಮೇಲೆ ಸಬ್ಬಕ್ಕಿ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೇದ್ರಿ ಇದು.
ಈಗ ಮದುವೆ ಆಮೇಲೆ ಸಮಾರಂಭಗಳಿಗೆಲ್ಲ ಈ ಟೈಪ ಇಡ್ಲಿ ಮಾಡಾಕತ್ತಾರ, ಟ್ರೆಂಡ್ ಆಗೈತಿ ಇದು. ನೀವು ಮನ್ಯಾಗನ ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿರಿ ಹೆಂಗೆ ಬಂತಂತೇಳಿ. ಆಮೇಲೆ ಬಿಸಿ ಬಿಸಿವೇ ತಿನ್ಬೇಕ್ರಿ ಇದು. ಇನ್ನೊಂದು ಮೆಥಡ್ ಅಂದರೆ ಬಿಸಿ ಬಿಸಿ ತಿಂದರೆ ಟೇಸ್ಟ್ ಚೆನ್ನಾಗಿರ್ತದೆ. ನೋಡಿರಿ ಚಟ್ನಿ ಅದಕ್ಕೆ ಒಗ್ಗರಣೆ ಮಾಡ್ಕೊಂಡೀನಿ. ನೋಡಿರಿ ಬಿಸಿ ಬಿಸಿ ಇಡ್ಲಿ ಆಮೇಲೆ ಚಟ್ನಿ ರೆಡಿ ಆಗೈತಿ. ಸಬ್ಬಕ್ಕಿ ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಾವ ಒಂದು ಮೂರು ತೋರಿಸ್ತೀನಿ ನಾನು ನಿಮ್ಗೆ. ಹಳ್ಳಿ ಹಳ್ಳಿ ಟೈಪ್ ಬಂದಾವ ನೋಡಿರಿ. ನೋಡಿರಿ ಇಷ್ಟು ಸ್ಪಾಂಜಿ ಟೈಪರ ಆತಾವು. ಆ ಸಬ್ಬಕ್ಕಿ ಎಲ್ಲ ಒಳಗೆ ಮುತ್ತುಗತೆ ಕಾಣುತ್ತೆ.